ಹೇಳಿ ಹೇಳಿ, ನಾನು ಯೋಜನಾಧಿಕಾರಿ ಮಾತಾಡೋದು.
ಯೋಜನಾಧಿಕಾರಿ, ಧರ್ಮಸ್ಥಳ ಸಂಘದ ಯೋಜನಾಧಿಕಾರಿ.
ಹೌದು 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 ಹೌದು.
ನನಗೆ ಇವರು ಮೊನ್ನೆನೂ ಕೂಡ ಕಾಲ್ ಮಾಡಿದ್ರು, ಬೆಳಗ್ಗೆನೂ ಮಾಡಿದ್ರು.
ಏನು?
ಇವರು ಮೊನ್ನೆನೂ ಕಾಲ್ ಮಾಡಿದ್ರು, ಬೆಳಗ್ಗೆನೂ ಮಾಡಿದ್ರು.
ಹಾಂ ಹೇಳಿ. ಹಾಂ ಹೇಳಿ.
ನಿಮಗೆ ಕೇಳಿಸ್ತಾ ಇಲ್ಲ ಅಂದ್ರೆ ಇನ್ನೊಂದ್ಸಲ ನಿಮ್ಮ ನಂಬರ್ ಕೊಡಿ, ನಾನು ನೇರವಾಗಿ ನಿಮ್ಗೆ ಮಾತಾಡ್ತೀನಿ.
ಕೇಳ್ತದೆ ಕೇಳ್ತದೆ ಕೇಳ್ತದೆ, ಮಾತಾಡಿ.
ನಿಮ್ಮ ನಂಬರ್ ಕೊಡಿ, ನಿಮ್ಮ ನಂಬರ್ ಕೊಡಿ ನೀವು.
ಇಲ್ಲ ಮಾತಾಡಿ ಮಾತಾಡಿ.
ಅಲ್ಲ ಕೊಡಿ, ನಿಮ್ಮ ನಂಬರ್ ಕೊಡಿ, ಬೇಕಾಗುತ್ತೆ. ನನ್ನ ನಂಬರ್ ಬೇಕಾದ್ರೆ ಇಸ್ಕೊಳ್ಳಿ.
ಅಲ್ಲಲ್ಲ, ಯಾಕೆ ನಿಮಗೆ ನಂಬರ್ ಯಾಕೆ ನಿಮಗೆ ನಂಬರ್ ಯಾಕೆ? ಏನು ಇಲ್ಲಿ ಬನ್ನಿ ಇಲ್ಲಿ.
ಅಲ್ಲಲ್ಲ, ನೀವು ಯೋಜನಾಧಿಕ
ಅಲ್ಲಲ್ಲ, ನಂಬರ್ ಯಾಕೆ ಹೇಳಿ.
ಅಲ್ಲ, ನೀವು ಕೇಳಿಸ್ತಾ ಇಲ್ಲ ಕೇಳಿಸ್ತಾ ಇಲ್ಲ ಅಂದ್ರಲ್ಲ, ನಿಮ್ಮ ನಂಬರ್ಗೆ ಮಾಡಿಬಿಡ್ತೀನಿ ಅಂದೆ.
ಕೇಳಿಸ್ತದೆ, ಮಾತಾಡ್ರಿ ಮಾತಾಡ್ರಿ, ಕೇಳಿಸ್ತದೆ.
ಆಯ್ತು ಹೇಳಿ, ಆಯ್ತು ರೀ, ನೀವು ಯೋಜನಾಧಿಕಾರಿ ಅಲ್ವೇನ್ರಿ?
ಹಾಂ ಹೇಳಿ, ಮಾತಾಡಿ. ಹೌದು ಹೌದು, ಮತ್ತೆ ಹೇಳ್ತಾ ಇದ್ದೀನಲ್ಲಪ್ಪ.
ಅವರು ನಮಗೆ ಆಯಿತು, ಅಷ್ಟಕ್ಕೆ ಸ್ಟಾಪ್ ಮಾಡಿ.
ಹಾಂ ಮತ್ತೆ
ಮಾತು ಮಾತು ಇಷ್ಟಿಷ್ಟೇ ಇರಲಿ, ಬೇರೆ ಯಾವುದು ಡೈವರ್ಟ್ ಆಗೋದು ಬೇಡ.
ಮಾತು ಮಾತು ಏನಿಲ್ಲ. ಅಲ್ಲಲ್ಲ, ದಯವಿಟ್ಟು ಏನಿಲ್ಲ, ಸರಿ ಮಾತಾಡಿ ನೀವು.
ಹ್ಞೂ ಹಾಂ, ಸರಿಯಾಗಿ ಮಾತಾಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ.
ಏನು ಏನು ಬೇಕಿತ್ತು ಮಾಹಿತಿ?
ನನಗೆ
ಏನು ಬೇಕಿತ್ತು? ಹಾಂ ಹೇಳಿ, ಮಾಹಿತಿ ಏನು ಬೇಕಿತ್ತು ಹೇಳಿ.
ನನಗೆ ಅವರು ಮೊನ್ನೆನೂ ಕಾಲ್ ಮಾಡಿದರು, ಬೆಳಗ್ಗೆನೂ ಕಾಲ್ ಮಾಡಿದರು.
ಏನಂತ ಕಾಲ್ ಮಾಡಿದ್ದಾರೆ? ಏನಂತ ಕಾಲ್ ಮಾಡಿದ್ದಾರೆ?
ನನಗೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಸರ್. ನನಗೆ ಉಳಿತ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು.
ಯಾರು ಸ್ಟೇಟ್ಮೆಂಟ್? ಯಾವ ಸ್ಟೇಟ್ಮೆಂಟ್? ಯಾವ ಸ್ಟೇಟ್ಮೆಂಟ್ ನಿಮಗೆ? ಯಾವ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನಿಮಗೆ? ಯಾವುದು ಕೊಟ್ಟಿಲ್ಲ?
ಬ್ಯಾಂಕ್ ಸ್ಟೇಟ್ಮೆಂಟು
ಏನಮ್ಮ, ನಿಮಗೆ ಯಾವ ಸ್ಟೇಟ್ಮೆಂಟ್ ಬರಲಿಲ್ಲ? ಯಾವುದಮ್ಮ ಸ್ಟೇಟ್ಮೆಂಟ್ ಬರಲಿಲ್ಲ ನಿಮಗೆ?
ಬ್ಯಾಂಕ್ ಸ್ಟೇಟ್ಮೆಂಟು
ಹಾಂ ಬಂದಿದೆ ಅಂತೆ ಅವರಿಗೆ, ಬಂದಿದೆ ಸಂಘದಲ್ಲಿ. ಈಗ ನಿಮ್ಗೆ ಏನಿದೆಯಾ ಆ ಸಂಘಕ್ಕೆ ಬಂದು ನೀವು ಬಂದು ಮಾತಾಡಿ ಸರಿ ಮಾಹಿತಿ ಕೇಳ್ಕೊಳ್ಳಿ.
ಉಳಿತಾಯ ದುಡ್ಡು
ಯಾವ ಸ್ಟೇಟ್ಮೆಂಟ್ ಅವರಿಗೆ ಪ್ರತಿ ತಿಂಗಳು ತಿಂಗಳು ಸ್ಟೇಟ್ಮೆಂಟ್ ಹಾಕ್ತಾ ಇದ್ದೇವೆ, ಬಡ್ಡಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ, ಸರಿಯಾದ ಕೊಡ್ತೇವೆ.
ಬ್ಯಾಂಕಿಂದ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ?
ಅಲ್ಲಲ್ಲ, ಹಾಂ ಕರೆಕ್ಟ್. ಅವ್ರಿಗೆ ಎಂತ ಬ ಏನು ಬ ಈಗ ಬ್ಯಾಂಕಿಂದ ಅವ್ರು ಡೈರೆಕ್ಟಾಗಿ ಬ್ಯಾಂಕಿಂದ ಅವರಿಗೆ ಸಾಲ ತೆಗೆಸ್ಕೊಡುವಂಥದ್ದು, ಬಿ ಸಿ ಕರೆನ್ಸ್ ಕರೆಸ್ಪಾಂಡೆನ್ಸ್ ಮೂಲಕ ಅವರಿಗೆ ಸಾಲ ಬರ್ತಾ ಇದೆ. karnataka ಬ್ಯಾಂಕಿಂದ ಸಾಲ ಇದೆ ಅವರಿಗೆ, ಅತ್ಯಂತ ಕಡಿಮೆ ಬಡ್ಡಿಯಲ್ಲಿ ಅವರಿಗೆ ಸಾಲ ಸಿಗ್ತಾ ಇದೆ. ಕೆಲವು ಇದು ಯೂಟ್ಯೂಬ್ ಯೂಟ್ಯೂಬ್ ಕೇಳಿ, ಯೂಟ್ಯೂಬಿಂದ ಇದೆಲ್ಲ ತಪ್ಪು ಮಾಹಿತಿ ಬರ್ತಾ ಇದೆ ಸರ್ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಕಡಿಮೆ ಬಡ್ಡಿ ಅಂದರೆ ಎಷ್ಟು?
ಬರೀ ಇದು ಪಾನ್ ಕಾರ್ಡ್ ಅದು ಇದೆಲ್ಲ ಯಾವುದು ಕೊಡಬೇಡಿ ನೀವು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ.
ತಪ್ಪು ಮಾಹಿತಿ ಬಂದರೆ ನನ್ನ ನಂಬರ್ ತೊಗೊಂಡು ನನ್ನ ಅಡ್ರೆಸ್ಗೆ ಕೇಸ್ ಹಾಕಿ. ತಪ್ಪು ಮಾಹಿತಿ ಅಂತಂದರೆ ನೀವು ತಪ್ಪು ಮಾಹಿತಿ ಕೊಡ್ತಿರೋದು, ನಾನಲ್ಲ.
ಹಾಂ ಅಲ್ಲಲ್ಲ, ನಾವು ನಾವು ಕೇಸ್ ಹಾಕೋದಿಲ್ಲ ನಿಮ್ಗೆ. ನಾವು ಯಾಕೆ? ನೀವು ಸರಿಯಾದ ನೀವು ಕರೆಕ್ಟ್ ಬಂದು ಸಂಘಕ್ಕೆ ತಿಳ್ಕೊಂಡು ಅದರಲ್ಲಿ ಬಡ್ಡಿ ಎಷ್ಟಿದೆ, ಎಷ್ಟು ಬಡ್ಡಿಗೆ ಸಾಲ ಕೊಟ್ಟರೆ ಅದನ್ನು ಸ್ಟಡಿ ಮಾಡಿ. ಸ್ಟಡಿ ಮಾಡಿದ ನಂತರ ಇದು ಅಲ್ಲ, ಮಾಡಿ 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 ಮಾಡಿದ ನಂತರ ಸರಿಯಾದ ಮಾಹಿತಿಯನ್ನು ಪ್ರಚಾರ ಮಾಡಿ.
ಸ್ಟಡಿ ಮಾಡಿದ್ಮೇಲೆ ಸಾಹೇಬ್ರೇ ಮಾಡ್ತಿರೋದು ನಾನು, ಮಾಡಿದ್ಮೇಲೆ ಮಾಡ್ತಿರೋದು. ಮತ್ತೆ ಮತ್ತೆ ಅದನ್ನೇ ಹೇಳ್ಬೇಡಿ.
ನಾನು ಮಾಡಬೇಡಿ ಅಂತ ಹೇಳುವುದಿಲ್ಲ, ನಾನು ಮಾಡಬೇಡಿ ಅಂತ ಹೇಳುವುದಿಲ್ಲ.
ನಾನು ಸ್ಟಡಿ ಮಾಡಿದ್ಮೇಲೆ ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟು?
ಅಪಪ್ರಚಾರ ನೋಡಿ, ಅದನ್ನು ಸಂಘಕ್ಕೆ ಬಂದು ತಿಳ್ಕೊಳ್ಳಿ ಎಷ್ಟು ಬಡ್ಡಿ ಇದೆ ಕಡಿಮೆ.
ಆಯ್ತು, ಎಷ್ಟು ಪರ್ಸೆಂಟ್? ನೀ ಕ್ವಶನ್ಗೆ ಆನ್ಸರ್ ಕೊಡಿ, ನಿಮ್ಮ ಕ್ವಶನ್ ನಾನು ಆನ್ಸರ್ ಕೊಡ್ತೀನಿ.
ಹಾಂ ಬನ್ನಿ, ನೀವು ಹದಿನಾಲ್ಕು ಪರ್ಸೆಂಟ್ ಕಡಿತ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಇದೆ.
ಹದಿನಾಲ್ಕು ಪರ್ಸೆಂಟ್ ಅಲ್ವಾ?
ಕಡಿತ ಬಡ್ಡಿ ಹದಿನಾಲ್ಕು ಪರ್ಸೆಂಟ್ karnataka ಬ್ಯಾಂಕಿನ ಮೂಲಕ ಹದಿನಾಲ್ಕು ಪರ್ಸೆಂಟ್ ಕಡಿತ ಬಡ್ಡಿ ದರದಲ್ಲಿ ಸಾಲ ಅವರಿಗೆ ಸಿಗ್ತಾ ಇದೆ.
ಕಡಿತ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಇದೆ ಅಲ್ವಾ?
ಹಾಂ ಸಿಗ್ತಾ ಇದೆ ಅವರಿಗೆ.
ಓಕೆ ಫೈನ್, ಆಯಿತು.
ಹಾಂ ಆಯಿತು.
ಈಗ ಅವ್ರಿಗೆ ಯಾವ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಆಗಿದ್ದು? ಅವ್ರ ಅವರ ಅಕೌಂಟು
ಯಾವ ಬ್ಯಾಂಕಲ್ಲಿ ಅವರಿಗೆ? karnataka ಬ್ಯಾಂಕು. ಹಾಂ
ಯಾವಾಗ ಅಕೌಂಟ್ ಶುರು ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ.
ಯಾವ ಈಗಲ್ಲ, ನೀವು ಸಂಘಕ್ಕೆ ಬನ್ನಿ, ಅಲ್ಲಿ ಸರಿಯಾದ ಅವರಿಗೆ ತಿಳ್ಕೊಂಡು ಮಾಹಿತಿ ಕೊಡ್ತೇನೆ ನಿಮಗೆ.
ಪ್ರಶ್ನೆಗೆ ನಾನು ಕೇಳ್ತಾ ಇರೋದು ಅಲ್ಲ, ನೀವು ತಪ್ಪಿಸ್ಬೇಡಿ,
ಬನ್ನಿ ಸಂಘಕ್ಕೆ. ಅಲ್ಲಲ್ಲ, ನಿಮ್ಗೆ ಸರಿ ಮಾಹಿತಿ ಕಲಿ, ನಿಮಗೆ ಸರಿ ಮಾಹಿತಿ ಇಲ್ಲ, ಬನ್ನಿ ಸಂಘಕ್ಕೆ ಬನ್ನಿ, ಅದೆಲ್ಲ ಮಾಹಿತಿ ಅದೇನು ದಾಖಲೆ ನೋಡಿ, ದಾಖಲೆ ನೋಡಿ ಅವ್ರು ಕರೆಕ್ಟಾಗಿ ಮಾಹಿತಿಯನ್ನು ಇದು ಮಾಡಿ, ಆಯಿತಾ?
ನೀವು ನೀವು ತಪ್ಪಿಸ್ಬೇಡಿ, ಬಂದು ನೀವು ತಪ್ಪಿಸ್ಬೇಡಿ ಯಜಮಾನ್ರೆ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಯೋಜನಾಧಿಕಾರಿಗಳೇ, ಒಂದೇ ಒಂದು ಪ್ರಶ್ನೆ, ಅವ್ರದ್ದು ಅವ್ರದ್ದು ಅಕೌಂಟ್ ಯಾವಾಗ ಶುರು ಆಯ್ತು, ಯಾವಾಗ ಸಾಲ ತಗೊಂಡ್ರು, ಅಲ್ಲಿಂದ ಇವತ್ತಿನವರೆಗೂ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ.
ಸರಿ ಮಾಹಿತಿ ತಿಳ್ಕೊಂಡು ಇದು ಮಾಡಿ. ಹಾಂ ಹೇಳಿ ಹಾಂ ಹೇಳಿ ಕೇಳಿ ಕೇಳಿ. ಈಗ ಅವರನ್ನು ಎಲ್ಲ ಅದನ್ನೇ ಹೇಳೋದು, ನಿಮ್ಮ ದಾಖಲೆ ಅಕೌಂಟ್ ಯಾವಾಗ ಓಪನ್ ಆಗಿದೆ ಎಲ್ಲ ದಾಖಲೆ ಇದೆ, ಗೊತ್ತಾಯ್ತಲ್ಲ.
ಹಾಂ,
ಅವರಿಗೆ ಬಂದು ನೀವು ಸಂಘಕ್ಕೆ ಬಂದು ಸರಿ ಮಾಹಿತಿ ಕೊಟ್ಟು ಅವ್ರಿಗೆ ಏನಿದೆ, ಸರಿ ಇದೆಯಾ ಸುಳ್ಳು ಇದೆಯಾ ಅದನ್ನು ಪ್ರಸಾರ ಮಾಡಿ ನೀವು, ತೊಂದರೆ ಇಲ್ಲ, ಆಯಿತಾ?
ಅದನ್ನೇ ನಾನು ಕೇಳ್ತಾ ಇರೋದು. ಫೋನ್ ಇಡಬೇಡಿ, ಮಾತಾಡೋಣ ಇರಿ ಒಂಚೂರು.
ಹಾಂ ಅದನ್ನೇ ಅಲ್ಲಲ್ಲ ನಾನು ಹೇಳೋದು ಕೇಳ್ಕೊಳ್ಳಿ.
ಯಾಕೆಂದ್ರೆ ಈಗ ನೀವು
ಇದೆಲ್ಲ ಯೂಟ್ಯೂಬು ಇದು ಅದು ಚಾನೆಲ್ ಅಂತೇಳಿ ಭಾಳ ಅಪಪ್ರಚಾರ ಮಾಡುವಂಥದ್ದೆಲ್ಲ ನಾವು ಕಾಣ್ತಾ ಇದ್ದೇವೆ.
ಏ ಅಪಪ್ರಚಾರ ರೀ ಯೋಜನಾಧಿಕಾರಿಗಳೇ, ನಮ್ಮ ಮಾತೇ ಕೇಳಿಸ್ಕೊಳ್ಳಲ್ವಲ್ರಿ,
ನೀವು ಸರ್ಕಾರಕ್ಕೆ ಮಾಡಿ ಇದನ್ನೆಲ್ಲ ದಾರಿ ತಪ್ಪಿಸುವಂಥ ಕೆಲಸ ನೀವು ಮಾಡೋದು ಬೇಡ, ಆಯಿತಾ? ಅವರೆಲ್ಲ ಕೇಳಿ ಅವ್ರಿಗೆ ಏನಂತ ಸರಿಯಾಗಿ ಇದು ಬನ್ನಿ, ಇಲ್ಲ ಅದು ಸರಿ ಇಲ್ಲ ಅಂತ ನಾನು ಹೇಳೋದು ಕೇಳ್ಕೊಳ್ಳಿ ಅಣ್ಣ, ನಾನು ಮಾತಾಡೋದು ಕೇಳ್ಕೊಳ್ಳಿ.
ನಮ್ಮ ಮಾತೇ ಕೇಳಿಸ್ಕೊಳ್ಳಲ್ವಲ್ರಿ. ಅಂದ್ರೆ ಆಯ್ತು, ನಾನು ಮಾತಾಡೋಕೆ ನೀವು ಬಿಡಬೇಕು.
ಇದು ಸರಿ ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಬಂದು ಮಾಹಿತಿ ಕೊಟ್ಟು ಇದು ಸರಿ ಇಲ್ಲ ಹಾಂ ಹೇಳಿ.
ಹಾಂ, ನೀವು ಪೂರ್ತಿ ಮಾತಾಡ್ಬೇಡಿ, ನನ್ನ ಪ್ರಶ್ನೆಗೆ ನೀವು ನೆಕ್ಸ್ಟ್ ನೀವು ಉತ್ತರ ಕೊಡಬೇಕು.
ಹಾಂ ಅಲ್ಲಲ್ಲ ಅದೆಲ್ಲ ಬೇಡ, ನೀವು ಬನ್ನಿ, ನಾನು ಇಲ್ಲಿಯೇ ಪ್ರಶ್ನೆಗೆ ನಿಮಗೆ ಉತ್ತರ ಕೊಡ್ತೇನೆ ನಾನು.
ನಿಮ್ಮ ಪ್ರಶ್ನೆ ನಾನು ಉತ್ತರ ಕೊಡ್ತೀನಿ, ನಾನು ಕೊಡ್ತೀನಿ ನಿಮ್ಮ ಪ್ರಶ್ನೆಗೆಲ್ಲ ನಾನು ಉತ್ತರ ಕೊಡ್ತೀನಿ.
ಇದೆಲ್ಲ ಫೋನಲ್ಲಿ ಎಲ್ಲ ನಾನು ಉತ್ತರ ಕೊಡೋದಿಲ್ಲ ನಿಮಗೆ.
ಯೋಜನಾಧಿಕಾರಿಗಳೇ ನೋಡ್ರಿ, ಈಗ ಧರ್ಮಸ್ಥಳ ಸಂಘ ಅಂದ್ರೆ ಧರ್ಮ ಧರ್ಮವಾಗಿ ನಡ್ಕೋಬೇಕು.
ನಿಮಗೆ ದಾಖಲಾತಿ ಅಲ್ಲ, ನಾನು ಹೇಳೋದು ಕೇಳಿ, ದಾಖಲಾತಿ ಬಂದು ನೋಡಿ, ಸಂಘಕ್ಕೆ ಬಂದು ನೋಡಿ, ಸಂಘದ ದಾಖಲಾತಿ ಅಲ್ಲಲ್ಲ, ಸಂಘದ ಎಲ್ಲ ಗೊತ್ತಿದೆ.
ನಾನು ಹಂಗೆ ಅನ್ಕೊಂಡಿದ್ದೀನಿ.
ಇದೆಲ್ಲ ಜಾಸ್ತಿ ಸಂಘದಲ್ಲಿ ಇದೆಲ್ಲ ಮಾಡ್ತಾ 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 ಎಲ್ಲ ಸಂಘವನ್ನು ಹಾಳು ಮಾಡ್ತಿರುವಂಥದ್ದು ಕೆಲವು ಕೆಲವು ಚಾನೆಲ್ಗಳಿದ್ದಾವೆ ಅದೆಲ್ಲ.
ಹಾಳು ಮಾಡೋದಲ್ಲ, ಜನಗಳು ಪ್ರಶ್ನೆ ಮಾಡೋದಕ್ಕೆ ಧೈರ್ಯ ತಂದ್ಕೊಂಡ್ರು, ಅವ್ರಿಗೆ ಸತ್ಯ ಗೊತ್ತಾಯ್ತು ರೀ.
ಅಲ್ಲಲ್ಲ, ನಾನು ಹೇಳೋದು ಪ್ರಶ್ನೆ ಮಾಡಿ ಬನ್ನಿ, ನಾನು ಹೇಳೋದಲ್ಲ, ನಾನು ಹೇಳ್ತಾ ಇದ್ದೇನೆ, ಇಲ್ಲಿ ಬನ್ನಿ, ಪ್ರಶ್ನೆ ಮಾಡಿ, ನಿಮಗೆ ಸರಿಯಾದ ಮಾಹಿತಿ ದಾಖಲೆ ಅಧಿಕೃತವಾಗಿ ಕೊಡ್ತೇನೆ ನಾನು, ಕೊಡ್ತೇನೆ ನಾನು ಅಧಿಕೃತವಾಗಿ, ಆಯಿತಾ?
ನಿಮ್ದೆಲ್ಲ ಒಂದ್ ನಾನೇ ಬರ್ಬೇಕು ಅಂತಾನಿಲ್ಲ, ಅವರು ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ, ಅವರು ಸ್ಟೇಟ್ಮೆಂಟ್ ಕೊಟ್ಬಿಟ್ರಿ ಯೋಜನಾಧಿಕಾರಿಗಳೇ.
ಸರಿಯಾಗಿ ಇಲ್ಲಿ ಸಂಘಕ್ಕೆ ಬನ್ನಿ, ಅವರೆಲ್ಲ ಹನ್ನೆರಡು ಜನ ಇದ್ದಾರೆ, ಅವ್ರಿಗೆ ಏನು ಅವ್ರ ಮಾಹಿತಿ ಕರೆಕ್ಟ್ ಅವರೇ ಮಾಹಿತಿ ಕೊಡ್ತಾರೆ, ಅವರೇ ಮಾಹಿತಿ ಕೊಡ್ತಾರೆ ನಿಮಗೆ, ಆಯಿತಾ?
ಈಗ ರೀ ರೀ ಅವರೇ ನನ್ಗೆ ಕಾಲ್ ಮಾಡಿದ್ದು.
ಅವ್ರು ನೀವು ಇಲ್ಲೆಲ್ಲ ಹೇಳ್ತಾರೆ ನೋಡಿ, ಅವರೆಲ್ಲ ಯೂಟ್ಯೂಬಲ್ಲಿ ಇದೆಲ್ಲ ಪಾನ್ ಕಾರ್ಡ್ ಕೊಡಬೇಡಿ, ಅದು ಕೊಡಬೇಡಿ, ಇದು ಕೊಡಬೇಡಿ ಅಂತ ಹೇಳ್ತಾ ಇದ್ದಾರಂತೆ. ಅದು ಯಾಕೆ? ಬ್ಯಾಂಕಿಗೆ ಸರಿಯಾದ ದಾಖಲೆ ಕೊಟ್ಟರೇನೆ ಅವರು ಸಾಲ ಕೊಡುವುದು, ಕೊಡೋದಿದೆ ಬೇಡ.
ಒಂದ್ ನೀವು
ಅವ್ರಿಗೆ ಹೇಳುದು ಅವ್ರಿಗೆ ಆಗುದಿಲ್ಲ, ಅವ್ರಿಗೆ ಏನಾದರೂ ಅನುಮಾನ ಇದ್ದರೆ ಅವರು ಸಂಘದಿಂದ ಸಾಲ ತಗೊಳ್ಳೋದು ಬೇಡ, ಸಂಘದಿಂದ ದೂರ ಸರಿಬಹುದು.
ಯೋಜನಾಧಿಕಾರಿಗಳೇ, ನೀವು ಮಂಡ್ಯದವರು ಹೊರಗಡೆಯವರು ಇಲ್ಲ ಮಾತಾಡಿ ನೀವು ಕೇಳಿಸ್ ನಾನು ಮಾ ನಮಗೆ ಏಕೆಂದ್ರೆ ಈಗ ನಾನು ಕೂಡ ಇಲ್ಲ ಸರ್ ಈ ಥರ ಮಾಹಿತಿ ಕೊಡಿ ಅಂದ್ರೆ ನಾನು ಕೊಡ್ತೀನಿ ಜನಗಳಿಗೆ, ಹೌದಪ್ಪ ಇದು ಸರಿಯಾಗಿದೆ ದಯವಿಟ್ಟು ಕಟ್ಟಿ ಅಂತ ಹೇಳ್ತೀನಿ.
ಓಕೆ ಸರಿ, ಓಕೆ. ಓ ಹಾಂ ಹೇಳಿ. ಹ್ಞೂ ಹಾಂ ಅಲ್ಲ ಕೊಡಿ ನೋಡಿ, ಈ ಥರನೇ ಅಲ್ಲಲ್ಲ ಮಾ ನಾನು ಅದನ್ನೇ ಹೇಳ್ತಿರೋದಲ್ಲ ಸರ್, ನಾನು ಅದನ್ನೇ ಹೇಳ್ತಾ ಇದ್ದೇನೆ.
ಹಾಂ,
ನೀವು ಸಂಘಕ್ಕೆ ಬಂದು ಅವರ ದಾಖಲಾತಿಯನ್ನೆಲ್ಲ ನೋಡಿ ಬೇಕಾಗಿ ಅದಕ್ಕೆಲ್ಲ ಅವಕಾಶ ಇದೆ, ಪರಿಶೀಲನೆ ಮಾಡಿ ಅದರಲ್ಲಿ ಯಾವುದು ಬಡ್ಡಿ ಅವರಿಗೆ ಜಾಸ್ತಿ ಹೋಗ್ತಿದೆ, ನೀವೊಂದು ಒಳ್ಳೆಯ ಮಾಹಿತಿಯನ್ನು ಪ್ರಸಾರ ಮಾಡಿ, ಅವಕಾಶ ಇದೆ.
ನಾನು ಒಂದು ನಿಮಿಷ, ನಾನು ಒಳ್ಳೆ ಮಾಹಿತಿ ಪ್ರಚಾರ ಮಾಡ್ತಾ ಇದ್ದೀನಿ.
ಹಾಗೆ
ಎಷ್ಟೋ ಜನ ಸ್ಟೇಟ್ಮೆಂಟ್ ತಗೊಂಡು ನನ್ನ ಹತ್ರನೇ ಬಂದಿದ್ದಾರೆ, ನಾನು ಬರೋದಲ್ಲ, ನನ್ನ ಹತ್ರನೇ ಬಂದಿದ್ದಾರೆ.
ಅಲ್ಲ, ಅವ್ರಿಗೆ ಬನ್ನಿ, ನೀವು ನೀವು ಬಂದರೆ ಸಂಘದಲ್ಲಿ ಬಂದು ನೋಡಿ ಅವರಿಗೆ.
ನನ್ನ ಹತ್ರ ಸ್ವಾಮಿಗಳೇ ರೀ ಸರ್, ಯೋಜನಾಧಿಕಾರಿಗಳೇ,
ನೀವು ಬ್ಯಾಂಕಿಗೆ ಹೋಗಿ ಸರ್, ನೀವು ಬ್ಯಾಂಕಿಗೆ ನಾಳೆ ಹೋಗಿ karnataka ಬ್ಯಾಂಕ್ ಕೆ ಆರ್ ಪೇಟೆ, ನಾನು ಹೇಳ್ದೆ ನಿಮ್ಮ ಹತ್ರ ಬಂದಿದ್ದಾರಲ್ವಾ, ಅವ್ರ ಡೌಟ್ ಏನಾದಿದ್ರೆ ಅವ್ರನ್ನ karnataka ಬ್ಯಾಂಕ್ ಕೆ ಆರ್ ಪೇಟೆಯಲ್ಲಿ ಅವ್ರ ಅಕೌಂಟಿಗೆ ಜಮೆ ಆಗ್ತಿದೆ ಅಲ್ವಾ, ಅವರ ಅಕೌಂಟು ಬ ಇದೆ, ಎಲ್ಲಿದೆ ಏನಿದೆ ಆ ಬ್ಯಾಂಕಲ್ಲಿ ಬ್ಯಾಂಕ್ ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಹೋಗಿ ಮಾಹಿತಿ ತಿಳ್ಕೊಳ್ಳಿ.
ಹಾಂ ಹ್ಞೂ ಓಕೆ ಹಾಂ ಹೌದು, ಅಕೌಂಟ್ ಯಾವಾಗ ಶುರುವಾಯಿತು ಇವ್ರದ್ದು? ಇವ್ರದ್ದು ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಅಕೌಂಟ್ ಯಾವಾಗ ಶುರುವಾಯಿತು?
ಸರಿ, Okay okay, thanks sir ನಿಮ್ಮ ಮಾಹಿತಿಗಾಗಿ.
ಬ್ಯಾಂಕ್ ಅಕೌಂಟ್ ಯಾವಾಗ ಶುರುವಾಯಿತು? ಹಲೋ, ಯಾಕೆ ಫೋನ್ ಕಟ್ ಮಾಡಿಬಿಟ್ರು ನಂದು?
ಹಲೋ ಸರ್, ಅವ್ನು ಕಟ್ ಮಾಡೋ ಕಟ್ ಮಾಡವ್ರೆ.
ಅದೇ ಯಾಕೆ ಕಟ್ ಮಾಡಿದ್ರು? ನಾನು ಕೇಳ್ತಿರೋದೇನೋ ಬ್ಯಾಂಕ್ ಸ್ಟೇಟ್ಮೆಂಟ್ ಪೂರ್ತಿ ಕೊಡಿ, ಯಾವ ಬ್ಯಾಂಕ್ ಬ್ಯಾಂಕ್ ಅಕೌಂಟ್ ಶುರುವಾಯಿತು ಅಲ್ಲಿಂದ ಇಲ್ಲಿವರೆಗೂ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಸರ್ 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 ಹಂಗೆ ಹಂಗೆ ಮಾತಾಡ್ತೀನಿ ಸರ್.
ನೀನೇ ಬಾ ನೀನೇ ಬಾ ಅಂತಾನೆ
ನಾನು ಒಂದು ಸ್ವಲ್ಪ ವರ್ಷ ಕೊಡಗವಲ್ಲಿ ಮಾತಾ ಯಾಕೆ ಕಟ್ ಮಾಡಿದ್ರಿ ಅಂತ ಕೇಳಿ.
ಅವರು ಈಸ್ಕೊಳಕ್ಕಿಲ್ಲ, ಅಲ್ಲಿ ಹೆಂಗಸ್ರೆಲ್ಲ ಕಟ್ ಮಾಡು ಅಂತಾರೆ ನಡಿ.
ಅವರು. ನನ್ನ ಪ್ರಶ್ನೆಗೆ ಉತ್ತರ ಕೊಡೋಕ್ಕಿಲ್ಲ ರೀ ಅವರು, ನನ್ನ ಪ್ರಶ್ನೆಗೆ ಉತ್ತರ ಕೊಡಲ್ಲ.
ಹಾಂ.
ಹಲೋ,
ಹಾಂ ಹೇಳಿ ಸರ್, ಹೇಳಿ ಸರ್.
ಯಾರು ಮಾತಾಡೋದು?
ನಾನು ಅದೇ ನಾನು ಫೋನ್ ಮಾಡಿದ್ನಲ್ಲ ನಾನೇ.
ನೀವಾ? ನೋಡಿ, ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಅಂದೆ, ಅವ್ರು ಕಟ್ ಮಾಡಾಕ್ಬಿಟ್ರು.
ಹೌದು ಹೌದು. ಹಾಂ ಹಾಂ ಅದೇನೆ
ಏನು ಮಾತಾಡಲಿ ಹೇಳಿ? ಈಗ ಅವ್ರು ಅಷ್ಟೊಂದು ಧರ್ಮವಾಗಿ ನೋಡ್ಕೊಳ್ಳೋಗಿದ್ರೆ ಅವ್ರು ಕೊಟ್ಟಿಲ್ಲ ಏನ್ರಿ ಆಯಿತು?
ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು.
ಹದಿನಾಲ್ಕು ಪರ್ಸೆಂಟ್ ಕಟ್ ಇಂಟ್ರೆಸ್ಟು ಅಂತಾರೆ.
ಹೌದು ಹೌದು
ಕೂತ್ಕೊಂಡು ಲೆಕ್ಕ ಹಾಕಿ, ನಿಜವಾಗ್ಲೂ ಹದಿನಾಲ್ಕು ಪರ್ಸೆಂಟ್ ಕರೆಕ್ಟ್ ಆಗಿದೆಯಾ ನೀವು ಲೆಕ್ಕ ಹಾಕಿ.
ಹೌದು ಸರ್. ನಾನು ನಾನು ಅದೇ ಅದೇ ಕೇಳ್ತಾ ಇದ್ದೀನಿ ಜನರಿಗೆ. ಹದಿನಾಲ್ಕು ಪರ್ಸೆಂಟ್ ಅಂದ್ರೆ ನನ್ನ ಆಟೋ ಬೆಂಗಳೂರು ನಾನು ಆಟೋ ಡ್ರೈವರು, ಆಟೋ ಓಡಿಸೋದು.
ಹ್ಞೂ
ಯಾವ ಎರಡು ರೂಪಾಯಿ ಬಡ್ಡಿ ಸೆಕೆಂಡ್ ಆಟೋಗೆ ಎರಡು ಎರಡು ಲಕ್ಷ ಕೊಟ್ಟರೆ ಇಲ್ಲ ಒಂದು ಲಕ್ಷ ಕೊಟ್ಟರೆ ಎರಡು ರೂಪಾಯಿ ಬಡ್ಡಿ ಹಂಗೆ ಕಟ್ ಇಂಟ್ರೆಸ್ಟಲ್ಲೇ ಕೊಡ್ತಾರೆ.
ಹ್ಞೂ
ಅಲ್ಲಿ ಎರಡು ರೂಪಾಯಿ ಬಡ್ಡಿ. ಇವ್ರ ಹತ್ರ ವಾರ ವಾರ ಕಟ್ಟಿಸ್ಕೊಳ್ಳೋದು, ಇವ್ರ ಹತ್ರ ಹೆಂಗೆ ಸರ್ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಅಂತ ನಾನು ಕೇಳಿದ್ರೆ ಏನೇನೋ ಹೇಳ್ತಾವ್ರೆ.
ಹ್ಞೂ ಅದೇ ಅವರು ನಮ್ಗೆ ಮಾತಿಗೆ ಸಿಗ್ತಾ ಇಲ್ಲ, ನಮ್ಮ ಮಾತನ್ನ ಕೇಳಿಸ್ಕೊಳಕ್ಕೂ ರೆಡಿ ಇಲ್ಲ. ಅವ್ರಿಗೆ ಏನು ಹೇಳ್ಕೊಟ್ಟಿದ್ದಾರೋ ಅಷ್ಟು ಮಾತ್ರ ಹೇಳ್ಬೇಕು ಅವರು. ಅಂದರೆ ಸುಳ್ಳು, ಬರೀ ಸುಳ್ಳು ಹೇಳಬೇಕು.
ಹೌದು ಹೌದು ಹೌದು
ನಾನು ಕೇಳ್ತಿರೋದು ಏನು ಯಜಮಾನ್ರೆ, ನನಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ನಿಮ್ದು ಶುರು ಆಯ್ತಲ್ವಾ, ಬ್ಯಾಂಕಿನ ಲೋನ್ ಕೊಟ್ಟದಲ್ವಾ, ಅಲ್ಲಿಂದ ಇವತ್ತಿನವರೆಗೂ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಅಂದೆ.
ಹೌದು.
ಅದೊಂದೇ ಪ್ರಶ್ನೆಗೆ ನನಗೆ ಇಷ್ಟೊತ್ತು ಮಾತಾಡಿದ್ರು ಬೇರೆ ಯಾವ ಪ್ರಶ್ನೆ ಕೇಳೋಕ್ಕೂ ಬಿಡಲಿಲ್ಲ ನನಗೆ. ಏನು ಮಾಡೋದು ಹೇಳಿ?
ಅದೇ ಸರ್ ಅವರು ಅದಕ್ಕೆ ಹ್ಞೂ
ಆಯ್ತಪ್ಪ, ಹಿಂಗಾಯ್ತು. ನಾನು ಕೆಲವ್ರು ನಂಬರ್ ಕೊಡ್ತೀನಿ, ನಿಮ್ಮ ಮಂಡ್ಯದಲ್ಲಿ ಯಾರೊಬ್ರು ಹತ್ತತ್ತು ಲಕ್ಷ ಎಲ್ಲ ಸಾಲ ತೋರಿಸಿದ್ರಂತೆ, ಅವ್ರ ನಂಬರ್ ಕೊಡ್ತೀನಿ, ಹೋಗಿ ಮಾತಾಡ್ತಾರಂತ ಅವರು.
ಹಾಂ ಅದೇ
ಅವ್ರ ಮನೆ ಹತ್ರ ಹೋಗಿ ಸಾಲ ತೀರಿಸ್ತಾರಂತ. ನಾನೇ ಸುದ್ದಿ ಮಾಡ್ಕೊಡ್ತೀನಿ ಅದನ್ನ, ನಾನೇ ಮಾಡ್ಕೊಡ್ತೀನಿ. ಧರ್ಮಸ್ಥಳ ಸಂಘದಲ್ಲಿ ಮೋಸನೇ ಇಲ್ಲ ಅಂತ ನಾನು ನಾ ಸುದ್ದಿ ಮಾಡ್ತೀನಿ.
ಸರ್ ಮಾ ಮಾಡ ಅದೇ ಸರ್ ನಾವು
ನಾನು ತಪ್ಪು ಮಾಹಿತಿ ಕೊಡ್ತಾ ಇದ್ದೀನಿ ಅಂತ. ನಾನು ತಪ್ಪು ಮಾಹಿತಿ ಕೊಟ್ಟಿದ್ರೆ ನನ್ನ ನಂಬರು ಅಡ್ರೆಸ್ ಎಲ್ಲ ಕೊಡಿ ಅವ್ರಿಗೆ, ತಗೊಳ್ಳಿ, ಇವರೇ ಮಾತಾಡಿದ್ನ ಕೊಡಿ ಅವ್ರಿಗೆ, ಏನು ಬೇಕಾದ್ರೆ ಮಾಡ್ಕೊಳ್ಳಿ ಅವರು, ಅಲ್ವಾ?
ಅದಕ್ಕೆ ಅದಕ್ಕೆ ಸರ್. ಹೌದು ಹೌದು ಸರ್.
ಆಯಿತು, ನೀವು ಲೆಕ್ಕ ಕೇಳಿ ಲೆಕ್ಕ. ಆಮೇಲೆ ಅವ್ರು ಏನೇ ಮಾತಾಡೋ ರೈಟಿಂಗಲ್ಲಿ ಕೊಡೋಕೆ ಹೇಳಿ ಅಷ್ಟೇ.
ಹಾಂ ರೇ ಅದೇ
ರೈಟಿಂಗಲ್ಲಿ ಕೊಡೋಕೆ ಹೇಳಿ. ನೀನು ಉಳಿತಾಯ ಯಾವ ಕೊಡ್ತೀಯ ರೈಟಿಂಗಲ್ಲಿ ಕೊಡು,
ಅದೇ ಉಳಿತಾಯ ಮೂರು ವರ್ಷ ಆಗುತ್ತೆ ಸರ್ ಕೊಟ್ಟು.
ರೈಟಿಂಗಲ್ಲಿ ಕೊಡೋಕೆ ಹೇಳಿ ಅವ್ರಿಗೆ. ನೆಕ್ಸ್ಟ್ ಯಾವ ಕೊಡ್ತೀಯ ರೈಟಿಂಗಲ್ಲಿ ಅಂದರೆ ಲೆಟ್ರಲ್ಲಿ ಸೈನ್ ಆಗಿರಬೇಕು, ವೀರೇಂದ್ರ ಹೆಗ್ಗಡೆ ಸೈನ್ ಇರಬೇಕು.
ಹಾಂ ಹ್ಞೂ
ಸುಮ್ಮನೆ ಅಡ್ಡ ಅಡ್ಡ ದಿಡ್ಡಿ ಮಾತಾಡೋದು ಬೇಡ.
ಅದೇ ಸರ್, ನಮಗೆ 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 ಕೇಳಕ್ಕೆ ಬರ್ಲಿಲ್ವಲ್ಲ, ಅದಕ್ಕೋಸ್ಕರ ನಿಮಗೆ ಪಟ್ ಅಂತ ಬಂದು ನಾನೇ ಕಾಲ್ ಮಾಡಿದೆ. ನಾನು ಕೇಳೋಕ್ಕೆಲ್ಲ ಬರಲಿಲ್ಲ.
ಏನು ನೂರಾರು ವಿಡಿಯೋಗಳು ನೋಡಿದ್ರಲ್ರಿ ನಂದು, ಇನ್ನೇನ್ರಿ ಕೇಳಬೇಕು?
ಹ್ಞೂ
ಅದಾದನ್ನು ಎಷ್ಟು ಅಂತ ನಾನು ಹೇಳಿ, ನಿಮ್ಗೆ ಎಷ್ಟು ಅಂತ ಮಗು ಥರ ಹೇಳ್ಕೊಳ್ಳಿ. ನನಗೆ ನಿಮಗೆ ಒಳ್ಳೇದಾಗಿದ್ರೆ ಸಾಲ ತಗೊಳ್ಳಿ, ಸರಿ ಇದ್ದರೆ ಮುಂದುವರಿಸಿ, ನಿಮ್ಗೆ ಸರಿ ಇಲ್ಲ ಅನ್ನೋದಾದರೆ ನೀವು ಯಾವ ಪ್ರಶ್ನೆ ಕೇಳ್ಬೇಕು ಕೇಳಿ ಅಂತ ಹೇಳಿದಿನಲ್ಲ, ಇನ್ನೇನಿದೆ?
ಹ್ಞೂ ಹ್ಞೂ ಹದಿನಾಲ್ಕು ಪರ್ಸೆಂಟೇ ಸರ್ ಇಲ್ಲಿ, ಹದಿನಾಲ್ಕು ಪರ್ಸೆಂಟ್.
ಹದಿನಾಲ್ಕು ಪರ್ಸೆಂಟ್ ಅಂದರೆ ಲೆಕ್ಕ ಹಾಕೊಳ್ಳಿ ಕೂತ್ಕೊಂಡು ಎಷ್ಟಾಯಿತು.
ಹ್ಞೂ
ವಾರದ ಬಡ್ಡಿ ಹೆಂಗ್ರಿ ಕೊಡ್ತಾರೆ? ವಾರದ ಬಡ್ಡಿಗೆ ಹದಿನಾಲ್ಕು ಪರ್ಸೆಂಟು
ಕೊಡಂಗಿಲ್ಲ ಸರ್. ಕೊಡು
ಆಯ್ತಪ್ಪ. ಈಗ ಅಷ್ಟೊಂದು ಅಷ್ಟೊಂದು ಧರ್ಮ ಇದ್ದರೆ ತಿಂಗಳಿಗೊಂದ್ಸಲ ಕಟ್ಟಿಸ್ಕೊಳ್ಳಿ ಬಿಡಿ ಅವರು.
ಹ್ಞೂ
The person you are speaking.
Sir ಅವ್ರು ಅವ್ರು ಹೋಯ್ತಾವ್ರೆ.
ವಿಡಿಯೋ ಮಾಡ್ಕೊಳ್ಳಿ ಆಯಿತು.
ಅವ್ರದ್ದೇನಿದ್ರು ಹಾಂ ಮಾಡ್ತೀನಿ ಸರ್, ಮಾಡ್ತೀನಿ.
ಹ್ಞೂ, ಮತ್ತೆ ಯಾಕೆ ಎದ್ಕೊಂಡು ಹೋಗ್ತಾವ್ರೆ?
ಅದೇ ಅಪ್ಪ ಗೊತ್ತಿಲ್ಲ ಒಟ್ಟಿನಲ್ಲಿ.
ನನ್ನ ಪ್ರಶ್ನೆಗೆ ಯಾಕೆ ಎದ್ಕೊಂಡು ಹೋಗ್ತಾರೆ?
ಒಟ್ನಲ್ಲಿ ನಿಮ್ಮ ಹತ್ರನೂ ಮಾತಾಡ್ತಾನೆ, ಸ್ಟೇಟ್ಮೆಂಟ್ ಕೊಡ್ತಾಯಿಲ್ಲ.
ನನ್ನ ನಂಬರ್ ತೊಗೊಳ್ಳಿನಪ್ಪ, ನನ್ನ ಹತ್ರ ಮಾತಾಡ್ರಿ ಅಂತ ಹೇಳಿದ್ದೀನಿ.
ಹ್ಞೂ
ನೀವೇ ಬನ್ನಿ ಅಂತಾರೆ. ಯಾಕೆ ಜನಕ್ಕೆ ತೊಗೊಂಡು ಡಾಕ್ಯುಮೆಂಟ್ ತೊಗೊಂಡು ನಮ್ಮ ಆಫೀಸ್ಗೆ ಬರ್ತಾ ಇಲ್ವಾ, ನಮ್ಮ ಹತ್ರ ಬರ್ತಾ ಇಲ್ವಾ? ಅದಕ್ಕೆ ನಾವೇ ಹೋಗ್ಬೇಕಲ್ಲಿ. ಅಲ್ಲಿ ಹೋದರೆ ಐವತ್ತು ಜನ ಸುತ್ಕೋತಾರೆ, ನಮ್ಗೆ ಮಾತಾಡೋಕ್ಕೆ ಬಿಡಲ್ಲ. ಈಗಲೇ ನೋಡಿ, ಒಂದು ಫೋನ್ ಮಾಡಿದ್ರೆ ನಾನು ಮಾತಾಡೋಕ್ಕೆ ಬಿಟ್ಟಿಲ್ಲಪ್ಪ ಅವರು. ಏನು ಪ್ರಶ್ನೆ ಕೇಳಿ ಅವ್ರಿಗೆ?
ಅವ್ರು ಮಾತಾಡೋಕ್ಕಿಲ್ಲ ಸರ್.
ಒಂದು ಯಾರಾದ್ರು ಕಂಪ್ಲೇಂಟ್ ಕೊಟ್ಟರೆ ಸಾಕು, ಮುನ್ನೂರಿಂದ ಮುನ್ನೂರ ಐವತ್ತು ಜನ ಬರ್ತಾರಂತೆ.
ನಾನು ಕೇ ನಾನು ಕೇಳ್ತಾ ಇದ್ರು ಏನೇನೋ ಹೇಳ್ತಾರೆ. ನಾನು ಸಾಲ ಮಾ ಹಾಂ.
ಮುನ್ನೂರು ಮುನ್ನೂರೈವತ್ತು ಜನ ಕಂಪ್ಲೇಂಟ್ ಕೊಟ್ಟರೆ ಮುನ್ನೂರೈವತ್ತು ಜನ ಬರ್ತಾರೆ. ನಾವು ಕೇಳಿದ್ದು ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಿದ ತಕ್ಷಣ ಕಂಪ್ಲೇಂಟ್ ಕೊಟ್ಟರೆ ಇವ್ರು ಬಂದು ಸ್ಟೇಟ್ಮೆಂಟ್ ಕೊಡಬೇಕಲ್ವಾ?
ಹ್ಞೂ ಹ್ಞೂ ಹೌದು
ಪೊಲೀಸ್ ಸ್ಟೇಷನ್ಗೆ ಮುನ್ನೂರು ಮುನ್ನೂರೈವತ್ತು ಜನ ಬರೋಂಥದ್ದು ಏನಿದೆ ಅವರು? ನಾನೇ ಈಗ ಅಲ್ಲಿ ಅಲ್ಲಿಗೆ ಬಂದರೆ ಮುನ್ನೂರೈವತ್ತು ಜನ ನಾನ್ನೂರು ಜನ ಸುಮ್ಮನೆ ಟೆಂಪ ಮಾಡ್ಕೊಂಬಂದು ಕೂತ್ಕೊಂಡ್ರೆ ಏನು ಪ್ರಶ್ನೆ ಕೇಳಿ ನಾನಲ್ಲಿ?
ಸರ್, ಇಲ್ಲಿ ಕೇಳೋರೇ ಇಲ್ಲ. ಇಲ್ಲಿ ಎಲ್ಲ ಒಬ್ರನ್ನ ಮಾತ್ರ ಒಬ್ರು ಕೇಳಿದ್ರೆ ಇಲ್ಲಿ ಕೇಳೋರೇ ಇಲ್ಲ.
ರೀ, ಜನಗಳ ಸಮ
ಅದಕ್ಕೋಸ್ಕರ ಇವರು ಜಾಸ್ತಿ ಇಲ್ಲಿಂದ ಬಂದ್ಬಿಟ್ಟು ಎಲ್ಲ ಬಂದ್ಬಿಟ್ಟು ಇಲ್ಲಿಂದ ಇದು ಮಾಡ್ಕೊತ ಕೂತವ್ರೆ ಅವರು.
ಜನಗಳದ್ದು ಬೇಡ ರೀ, ಜನಗಳ ಸ್ವಾರ್ಥ ರೀ.
ಹ್ಞೂ ಹ್ಞೂ
ದುಡ್ಡು ಕೊಟ್ಟರೆ ಅವರು ಏನು ಬೇಕಾದ್ರೂ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಅವ್ರು ಸಾಲ ಬೇಕು, ಪಾಡ್ಗೆ ಸುಮ್ಮನೆ ಇರ್ತಾರೆ. ನಿಮಗೆ ತಾನೇ ಪ್ರಶ್ನೆ ಬೇಕಾಗಿರೋದು, ಕೇಳಿ ಅಷ್ಟೇ.
ಹೌದು.
ಕೂತ್ಕೊಳ್ಳಿ, ಹದಿನಾಲ್ಕು ಪರ್ಸೆಂಟ್ ಹೆಂಗಾಯ್ತು ಎಲ್ಲ ಲೆಕ್ಕ ಹಾಕೊಳ್ಳಿ, ಮುಗ್ದೋಯ್ತಲ್ಲ. ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ, ಆಯಿತು. ಉಳಿತಾಯ ದುಡ್ಡು ಯಾವಾಗ ಕೊಡ್ತೀಯೋ ಲೆಟ್ರಲ್ಲಿ ಕೊಡಿ. ಯಾಕಂದರೆ ಇಷ್ಟು ತುಂಬ ಲಕ್ಷಾಂತರ ಜನಕ್ಕೆ ಉಳಿತಾಯ ದುಡ್ಡು ಬಂದಿಲ್ಲ.
ಅವರು ಸರ್, ದುಡ್ಡ ಕಟ್ಟಿಸ್ಕೊಳಕ್ ಬರ್ತಾರೆ.
ಹಾಂ,
ಈಗ ಎದ್ದು ಓಡೋಗ್ಬಿಟ್ರು, ಓಡೋ ಹೋದ್ರು ಅವರು.
ಯಾಕೆ ಕೊಡೋದ್ರು ಫೋನ್ ಮಾಡಿದ್ದಕ್ಕ?
ಗೊತ್ತಿಲ್ಲ ಒಟ್ಟಿನಲ್ಲಿ ಇಷ್ಟ ಗಂಟ ಕೂತಿದ್ದವರು ಈಗ ಹೋಗವ್ರೆ. ದುಡ್ಡ ಕಟ್ಟಿಸ್ಕೊಳಕ್ ಬರ್ತಾರೆ.
ಹ್ಞೂ ಹ್ಞೂ ನಿಮ್ಮ ಹತ್ರ.
ಆಗ ಹೇಳ್ತೀನಿ, ಹಾಂ ದುಡ್ಡು ಕೊಡ್ಬೇಕು, ನಾವು ದುಡ್ಡು ಕೊಡಿಸ್ಬೇಕು, ನಮ್ಮದು ನಮ್ಮದು ಬ್ಯಾಲೆನ್ಸ್ ಐತೆ, ಅದ ಕಟ್ಟಬೇಕು.
ಹ್ಞೂ
ಅವ್ರು ಹೋದ್ರಪ್ಪ, ಇದಕ್ಕೆ ಮಾತಾಡಿದ ತಕ್ಷಣ, ನೀವು ಮಾತಾಡಿದ ತಕ್ಷಣ ಹೋದ್ರು ಅವರು. ಇಲ್ಲಿ ಕೇಳೋರು ಯಾರು ಕೇಳಕ್ಕೆ ಹೋಗಲ್ಲ ಬಿಡಿ.
ಎದ್ದೋಡೋದ್ರಾ?
ಹಾಂ, ಅದಕ್ಕೆ ನಾನು ಅದು ಕಟ್ಟಿಸ್ಕೊಳಕ್ಕೆ ಬರ್ತಾರಲ್ಲ, ಆಗ ಕೇಳ್ತೀನಿ ಸರ್, ನಿಮ್ಗೆ ಒಂದು ಸ್ವಲ್ಪ ವಿಚಾರ ತಿಳ್ಕೊತೀನಿ, ತಿಳ್ಕೊಂಡು ನಾನು ಹೋಗಿ ಮುಂದಿನ ಸರ್ತಿ ಏನೋ ಕಟ್ಟು ಗಿಟ್ಟು ಅಂತಾರಲ್ಲ, ಆಗ ಮಾತಾಡ್ತೀನಿ.
ಆಯ್ತು, ನನ್ನ ಪ್ರಶ್ನೆಗೆ ನಾನು ಹೇಳಿ ಅಷ್ಟು ಹೇಳಿ. ಇನ್ನೊಂದಷ್ಟು ವೀಡಿಯೋಗಳು ನೋಡಿ, ನಿಮ್ಗೆ ಅವೇರ್ನೆಸ್ ಕೊಟ್ಟಿದ್ದೀನಿ.
ಹೌದು ಹೌದು ಹೌದು.
ಆಮೇಲಿಂದ ನೋಡಿ, ನೀವು ಧರ್ಮಸ್ಥಳ ಸಂಘಕ್ಕೆ ಮೋಸ ಮಾಡಬೇಡಿ, ನಾ ಹೇಳ್ತಾ ಇದ್ದೀನಿ. ಒಂದು ರೂಪಾಯಿನೂ ಬಿಡ್ದಂಗೆ ಕಟ್ಟಿ.
ಇಲ್ಲ ಇಲ್ಲ ಇಲ್ಲ, ಕಟ್ಟಬೇಕು. ಹೌದು ಸರ್.
ಆದರೆ
ಸರ್, ಒಂದು ದಿನ ಒಂದು ಮಿಸ್ ಮಾಡಿಲ್ಲ ಸರ್, ಕಟ್ಟಿದ್ದೀವಿ ಕಟ್ಟಿದ್ದೀವಿ.
ಹ್ಞೂ ಆಯ್ತಪ್ಪ, ಈಗ
ಅವರು ನಮ್ಮದು ಉಳಿತಾಯ ಖಾತಾ ಮೂರು ವರ್ಷ ಆಗದೆ ಕೊಟ್ಟಿಲ್ಲ.
ಆಯಿತು. ಈಗ ಅದನ್ನೇ ಹೇಳಿದ್ದು, ರೇಟಿಂಗಲ್ಲಿ ಕೊಡಿ ಫಸ್ಟು.
ಐದು ವರ್ಷ ಅಂತ, ಐದು ವರ್ಷ. ಹ್ಞೂ
ನನಗೆ ನಂಬಿಕೆ ಇಲ್ವಲ್ಲ, ಇವಾಗ ನೀವು ಕೊಡ್ತೀರಲ್ವ ಅಂದ್ರೆ ನಂಬಿಕೆ ಇಲ್ಲ ನಂಗೆ. ಮುಂದೆ ಸಾಲ ಬೇಕಾಗಿಲ್ಲ ನನಗೆ, ನಂಬಿಕೆ ಇಲ್ಲ.
ಹೌದು
ಇರೋ ದುಡ್ಡು ಯಾವಾಗ ಕೊಡ್ತೀರಾ ಬ್ಯಾಲೆನ್ಸ್ ಕಟ್ಕೊಂಡು ಹೋಗ್ತೀನಿ ಅಷ್ಟೇ.
ಹೌದು ಹೌದು ಸರ್, ಹೌದು. ನಾನು ಅದೇ ಕೇಳಿದ್ದೀನಿ, ಇರೋ ದುಡ್ಡು ನಮಗೆ ಬೇಡ, ಈ ಧರ್ಮಸ್ಥಳ ಸವಾಸನೆ ಬೇಡ, ಇರೋ ದುಡ್ಡು ಕೊ ಇರೋ ದುಡ್ಡನ್ನ ಕೇಳ್ತೀನಿ ಸರ್, ಹೇಳ್ಕೊಂಡು ಅವ್ರು ನೋಡೋ
ಹ್ಞೂ ಯಾಕೆ ಓಡೋಗ್ಬಿಟ್ರು ನಾನು ಫೋನ್ ಮಾಡಿದ ತಕ್ಷಣ? ನಾನು ಹೇಳ್ತೀನಿ, ನಾನು ಎಲ್ಲೂ ಓಡೋಗಿಲ್ಲ ರೀ, ನನ್ನ ನಂಬರ್ ಯಾವ್ದು ನನಗೆ ಅಡ್ರೆಸ್ ಎಲ್ಲ ಸಿಗುತ್ತೆ ರೀ.
ಗೊತ್ತಿಲ್ಲ. ಹ್ಞೂ ಹೌದು ಹೌದು, ನಂಬರ್ ನಾವು ಚಿಕಿತ್ಸೆ ಮಡಿಕೊಂಡಿದ್ದೆ ಸರ್, ಅದಕ್ಕೆ ಮಾಡಿದೆ ನಿಮಗೆ.
ಅದೇನಿದೆ ನಾನು ನನ್ನ ಕರ್ ನಾನೇ ಕರ್ಕೊಂಡೋಗಿ ಕೋರ್ಟ್ ನಿಲ್ಲಿಸ್ಬಿಟ್ರೆ. ಹಾಂ ಆಯ್ತಪ್ಪ.
ಹ್ಞೂ
ಈಗ ನಿಮಗೆ ಈ ನಾನು ಏನು ಕೇಳಿದೆ, ಬ್ಯಾಂಕ್ ಸ್ಟೇಟ್ಮೆಂಟು ತೊಗೊಂಡೋಗಿ ಕೊಟ್ಬಿಟ್ರೆ ಮುಗೀತು ನಿಮ್ಮದು. ಉಳಿತಾಯ ದುಡ್ಡು ಯಾವಾಗ ಕೊಡ್ತೀರಾ?
ಹ್ಞೂ
ವೀರೇಂದ್ರ ಹೆಗ್ಗಡೆ ಅವ್ರು ಸೈನ್ ಹಾಕ್ಸ್ಬಿಟ್ಟು, ಯಾಕೆಂದ್ರೆ ಅವರೇ ತಾನೇ ಕೊಟ್ಟಿರೋದು.
ಹ್ಞೂ ಹೌದು.
ಈಗ ನೀವು ಕೋರ್ಟ್ಗೆ ಹೋಗ್ಬೇಕಂದ್ರೆ ನಿಮ್ಮ ಮತ್ತೆ ಯಾವುದೂ ದಾಖಲೆ ಇಲ್ಲ, ಏನು ಮಾಡ್ತೀರಾ?
ಹಾಂ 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 ಹೌದು ಹೌದು ಹೌದು
ಏನು ಮಾಡ್ತೀರಾ ದಾಖಲೆ ಇಲ್ಲದೆ ಏನು ಮಾಡ್ತೀರಾ ರೀ? ಬಾಯ್ ಬಡ್ಕತ್ರಲ್ಲ ಹೋಗ್ಬಿಟ್ಟು.
ಹೌದು ಸರ್, ಹೌದು ಹೌದು
ಮತ್ತೆ ದಾಖಲೆ ಇಟ್ಕೊಳ್ಳಿ. ಅವ್ನು ಅವನು ದಾರಿ ತಪ್ಪಿದ್ರೆ ನಾವು ಆ ಲೆಟ್ರ್ ಇಟ್ಕೊಂಡು ಅಲ್ಲಿಗೆ ಹೋಗ್ಬೋದು. ಒಂಥರ ಬಾಂಡ್ ಪೇಪರ್ ಇದ್ದಂಗೆ ನಮ್ಗದು.
ಹೌದು ಹೌದು.
ಇವತ್ತು ನೀವು ಮಾತ್ರ ಸೈನ್ ಹಾಕಿ ಕೊಟ್ಬಿಟ್ರಿ, ಹಾಂ, ನಮ್ಮ ಅಕೌಂಟೆಲ್ಲ ನೀವೇ ನೋಡ್ಕೊಳ್ಳಿ, ನಮ್ಮ ಅಕೌಂಟೆಲ್ಲ ನೀವೇ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳಿ ಅಂತ ನೀವು ಕೊಟ್ಬಿಟ್ರಿ.
ಹ್ಞೂ
ನಿಮ್ಮ ಅಕೌಂಟಿಗೆ ನೀವೇ ನೋಡೋಕ್ಕಾಗ್ತಿಲ್ಲ ಅಂತಂದ್ರೆ ಮತ್ತೆ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಇಸ್ಕೊಳಕ್ಕೆ ಬಂದರೆ ಅದು ತಗೊಂಡು ಏನು ಮಾಡ್ತಾರೋ ಯಾರಿಗೆ ಗೊತ್ತು, ಭಯ
ಹೌದು ಸರ್. ಅದಕ್ಕೆ ನಾ ಹೌದು, ಮಂಡ್ಯದಲ್ಲಿ ಹತ್ತು ಲಕ್ಷ ತೋರಿಸಿರೋದು ಸಾಲವ.
ಅಲ್ವಾ?
ಧರ್ಮಸ್ಥಳ ಧರ್ಮಸ್ಥಳರು ಈ ಪ್ಯಾನ್ ಕಾರ್ಡ್ ಇಟ್ಕೊಂಡು ಹತ್ತು ಲಕ್ಷ, ಇವರು ನ್ಯೂಸ್ ಅವ್ರು ಸುಳ್ಳು ಹೇಳ್ತಾರಾ?
ಲಾಸ್ಟ್ ಸುದ್ದಿ ಮಾಡಿ ಅವ್ರ ನಂಬರ್ ಕೊಡ್ತೀನಿ ಕೇಳ್ರಿ, ನಿಮ್ಮ ಮಂಡ್ಯದವ್ರದ್ದೇನೆ.
ಹ್ಞೂ
ನಿಮ್ಮ ಮಂಡ್ಯದವ್ರದ್ದು ನಂಬರ್ ಕೊಡ್ತೀನಿ ಕೇಳಿ, ಅವ್ರ ಹತ್ರ ಫೋನ್ ರೆಕಾರ್ಡ್ ಎಲ್ಲ ಮಾಡ್ಕೊಳ್ಳಿ.
ಅಲ್ಲಿಗೆ ಬರಲ್ಲ ಯಾಕೆ? ಅಲ್ಲಿ ಅವ್ರ ನಂಬರ್ ಕೊಟ್ಟು ನಾನು ಮಾತಾಡ್ತೀನಿ ಅಂತ ಯಾಕೆ ಇಸ್ಕೊಳ್ಳಿಲ್ಲ ಅವ್ರ ಮನುಷ್ಯ? ನಾನು ಹೇಳ್ತಾ ಇದ್ರು
ಅದೇ ಅದೇ ಸರ್.
ಕೊಡ್ರಿ, ಅದೇನಿದೆ ನಮ್ಮ ಧರ್ಮಸ್ಥಳದ ಬಗ್ಗೆ ಕೆಟ್ಟ ಹೆಸರು ಮಾಡಬೇಡಿ, ಅದೇನು ಸರಿ ಇಲ್ಲ ಕೊಡ್ರಿ, ಅದು ನಾನು ಮಾಡ್ತೀನಿ ಅಂದ್ಬಿಟ್ಟು ಮಾಡಿಸ್ಕೋಬೇಕು ತಾನೆ, ಸರಿ ಮಾಡ್ಬೇಕು ತಾನೆ.
ಹ್ಞೂ. ಹೌದು ಸರ್. ಹೌದು ಸರ್, ಹೌದು.
ಯಾಕೆ ಫೋನ್ ಇಟ್ಬಿಟ್ಟು ನಾವು ಫೋನ್ ಮಾಡಿದ ತಕ್ಷಣ ಓಡೋಗ್ಬಿಟ್ಟ? ನನಗೆ ಯಾಕೆ ಹೆದರ್ಕೋಬೇಕು ಅವರು?
ಅವ್ರು ಹೋದ್ ಹೌದು ಹೌದು ಸರ್, ಅದಕ್ಕೆ ಓಡೋಗು ಅದಕ್ಕೆ ಹೋದ್ರಿ ಮಾತಾಡಬೇಕಾಯ್ತು. ಸುಮ್ಮ ಸುಮ್ಮನೆ ಅವೇರ್ನೆಸ್ ಅಲ್ಲಿ ಲೇಡೀಸ್ ಕೂತಿದ್ರಲ್ಲ, ಅವ್ರ ಮುಂದ್ಗಡೆ ಮಾತ್ರ ಸುಳ್ಳು ಸುಳ್ಳು ಎಬ ಎದುರಿಸ್ಬೇಡಿ ಅಂತಂದು.
ಕಟ್ ಇಂಟ್ರೆಸ್ಟು ಕಟ್ ಇಂಟ್ರೆಸ್ಟ್ ಅಂತ ಬಡ್ಕೋತಾ ಕೂತವನೆ. ನಾನು ಅದೇನ್ರಿ ಕಟ್ ಇಂಟ್ರೆಸ್ಟು? ನೀವು ನಾನು ಬರ್ಬೇಕತ್ತೆ, ನಾನು ಬರಲ್ಲ ಅಲ್ಲಿಗೆ.
ಹಾಂ.
ಮುನ್ನೂರೈವತ್ತು ಜನ ನೀವು ಉದ್ಕೋತೀರ, ನಂಗೆ ಮಾತಾಡೋಕ್ಕೂ ಬಿಡಲ್ಲ.
ಹೌದು
ತೊಗೊಂಡು ಏನು ಮಾಡ್ತೀರಾ ನೀವು? ಆಯಿತು, ನೀವೇ ತೊಗೊಂಡು ಬನ್ನಿ, ನಿಮ್ಗೆ ಅಷ್ಟು ಸಾಚ ಅಲ್ವಪ್ಪ, ಸಾವಿರಾರು ಕೋಟಿ ಬಿಸ್ನೆಸ್ ಮಾಡ್ತೀರಲ್ಲ, ಬನ್ನಿರಿ, ನಮ್ಮ ಅಡ್ರೆಸ್ ಕೇಳ್ತೀನಿ, ಬಂದ್ಬಿಡ್ರಿ.
ಹೌದು ಹೌದು. ಹ್ಞೂ. ಮುಂದಿನ ವಾರ ಬರ್ತಾರೆ, ನಾನೇ ಮಾತಾಡ್ತೀನಿ ತಗೊಳ್ಳಿ ಸರ್. ಈಗ ಹೇಳಿದ್ದೀರಲ್ಲ, ನಂಗೆ ಗೊತ್ತಾಗತ್ತೆ, ನಾನೇ ಮಾತಾಡ್ತೀನಿ.
ಆಯ್ತಪ್ಪ. ಮಹಿಳೆಯರು ಮಹಿಳೆಯರು ಬಂದರೆ ಮನೆ ಒಳಗಡೆ ಸೇರಿಸ್ಬೇಡಿ, ದಯವಿಟ್ಟು
ಹ್ಞೂ. ಓಕೆ ಸರ್, ಓಕೆ.
ಸೇರಿಸ್ಬೇಡಿ. ಹ್ಞೂ, ಯಾಕೆಂದರೆ ಕೆಲವೊಂದ್ಸಲ ಹಣಕ್ಕೋಸ್ಕರ ಮಹಿಳೆಯರು ಬೇರೆ ಕೆಟ್ಟ ಕೆಟ್ಟದಾಗಿ ಆರೋಪ ಮಾಡಿ ನಿಮ್ಮನ್ನ ಸ್ಟೇಷನ್ವರೆಗೂ ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ, ಓಕೆ ಓಕೆ. ಹ್ಞೂ.
ಹಾಗಾಗಿ ಮಹಿಳೆಯರನ್ನ ದಯವಿಟ್ಟು ಅಲ್ಲಿ ಸೇರಿಸ್ಬೇಡಿ.
ಹಾಂ ಹಾಂ ಹಾಂ.
ದೂರ ನಿಲ್ಲಿಸಿ ಮಾತಾಡ್ಸ್ಕೊಳ್ಳಿ ಅಷ್ಟೇ.
ಅವರು ಮಂಗ್ಳೂರು, ಅವ್ರು ಮಂಗ್ಳೂರು ಸೈಡವ್ರೆ, ಆ ಕಡೆ ಸೈಡವ್ರೆ, ಅವ್ರ ಭಾಷೆ ಅವ್ರದ್ದು ಆ ಕಡೆ ಸೈಡಲ್ಲೇ.
ಸುತ್ತಮುತ್ತ ವಿಡಿಯೋ ಇರಬೇಕು. ಅದನ್ನೇ ಹೇಳ್ತಿರೋದು, ಅಂಥವ್ರು ಮಾತ್ರ ಇಲ್ಲಿ ಯೋಜನಾಧಿಕಾರಿಗಳಂತ ಮಾಡೋದು ಹೊರತು ನಮ್ಮ ಕಡೆಯವ್ರನ್ನ ಯಾರೂ ಮಾಡಲ್ಲ.
ಹ್ಞೂ.
ನೋಡಿ ಬೇಕಾದ್ರೆ ಯಾರೊಬ್ಬರು ನಮ್ಮ ಕಡೆಯವ್ರನ್ನ ಮಾಡಲ್ಲ.
ಮಾಡ ಹೌದು ಹೌದು ಸರ್, ಹೌದು. ಹ್ಞೂ.
ಹ್ಞೂ,
ಏ ಸರಿ ಸರ್, ಆಯಿತು, thank you ಸರ್.
ಆಯ್ತು. ನಿಮ್ಮ ಹೆಸರು?
ನಾನು ನಿಮಗೆ ಮೋಹನ್ ಅಂತ ಸರ್, ಮೋಹನ್. ನಾನು Bengaluru auto driver, Mohan Mohan sir.
ಎಷ್ಟು ದಿನಗಳಿಂದ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ?
ನಾನು ಸುಮಾರು ದಿನದಿಂದ ಎಲೆಯ ಎಷ್ಟು ಒಂದು ವರ್ಷ ಆಗಿದೆ, ಒಂದು ವರ್ಷ ಒಂದು ವರ್ಷ ಆಗಿದೆ.
ಒಂದು ವರ್ಷದಿಂದ ನೋಡ್ತಾ ಇದ್ದೀರಾ.
ಹ್ಞೂ.
ಸರಿ, ನಿಮ್ಗೆ ಒಂದು ವರ್ಷದಿಂದ ನಿಮ್ಗೆ ವಿಡಿಯೋಗಳು ಹಾಕಿದ್ದೀನಿ, ಅಲ್ಲಿ ಏನು ಪ್ರಶ್ನೆ ಕೇಳಬೇಕು ಅಂತ ಹೇಳ್ಕೊಟ್ಟಿದ್ದೀನಲ್ವಾ, ಕೇಳಿ.
ಅಂದರೆ ಮಾಮೂಲಿ ಇವಲ್ಲ, ನೀವು ಬೇರೆ ಬೇರೆ ಮಾಡಿದ್ದೀರಲ್ಲ ಎಲ್ಲನೂ ಆ ಥರದವು ನೋಡಿರೋದು.
ಹ್ಞೂ,
ಇವಾಗೆಲ್ಲ ಮೊನ್ನೆ ಮೊನ್ನೆ ಇದು ಬಂದ್ಬಿಟ್ಟು ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ನೋಡಿರೋದು ನಾನೀಗ ನೋಡ್ಬಿಟ್ಟು.
ಸರಿ ಮೋಹನ್. ಮಂಡ್ಯದಲ್ಲಿ ಯಾವ ಊರು?
ಕೆ ಆರ್ ಪೇಟೆ ಹಾಕಿದ್ದೀನಿ ನೋಡಿ, ಕೆ ಆರ್ ಪೇಟೆ ಹಿರಿಕಳಲೆ ಹಿರಿಕಳಲೆ.
ಕೆ ಆರ್ ಪೇಟೆಯಲ್ಲಿ ಯಾವ ಹಳ್ಳಿ? ಹಿರೀಕಳಲೆ. ನಿಮ್ಮ ಸಂಘದ ಹೆಸರು?
ಹಾಂ, ಎಲ್ ಮೋಹನ್ ಅಂತ ನನ್ನ ಹೆಸರು.
ಸಂಘ ಸಂಘದ ಹೆಸರು?
ಸಂಘದ ಹೆಸರು ಯಾವುದು? ಮಧುರ ಮೀನಾಕ್ಷಿ ಸಂಘ ಅಂತೆ ಸರ್.
ಆಯಿತು. ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ?
ಎಷ್ಟು ಜನ ಇದ್ದೀರಮ್ಮ? ಹನ್ನೆರಡು ಜನ.
ಹನ್ನೆರಡು ಜನಕ್ಕೆ ಎಷ್ಟು ಜನಕ್ಕೆ ಲೆಕ್ಕ ಕರೆಕ್ಟ್ ಆಗಿದೆ?
ಯಾರಿಗೂ ಇಲ್ಲ ಸರ್, ಯಾರಿಗೂ ಉಳಿತಾಯ ಸರ್, ಉಳಿತಾಯಕ್ಕೆ ಆಸೆ ಕೊಟ್ಟಲ್ಲ ಇವ್ರು. ಯಾ ಏನು ದುಡ್ಡು ಬರ್ತದಲ್ಲ ಅನ್ನೋದಕ್ಕೋಸ್ಕರ ಆಸೆ ಪಡ್ತಾವ್ರೆ. ಉಳಿತಾಯದ್ದು ಏನೇ ಬಂದೇ ಇಲ್ಲ, ನಾವು ಮಾತ್ರ ಕೇಳ್ತಾ ಇದೀವಿ ಅಷ್ಟೇ. ನಾನು ಒಬ್ಬನೇ.
ಅದಕ್ಕೆ ಉಳಿತಾಯ ಕೊಡ್ತಾರೆ ಅಂತ ಭರವಸೆ ಇದ್ರೆ ಲೆಟರ್ಲ್ಲಿ ಬರ್ಕೊಡಕ್ ಹೇಳಿಪ್ಪ ಅವ್ರಿಗೆ.
ಅದೇ ಅದೇ ಅಲ್ಲಿ.
ಈಗ ನೀವು ಕಟ್ಟೋ ಸತ್ಯ ತಾನೆ ದುಡ್ಡು, ಅವ್ರು ವಾಪಸ್ ಕೊಡೋ ಸತ್ಯ ತಾನೆ.
ಹ್ಞೂ. ಹೌದು ಸರ್, ಒಂದು ಒಂದು ತಿಂಗಳು ಒಂದು ವಾರ ಮಿಸ್ ಆಗಂಗಿಲ್ಲ ಸರ್. ಲೇಡೀಸ್ನೇ ಕಳಿಸ್ಬಿಡ್ತಾರೆ ಇಲ್ಲಿ ಎಲ್ಲ ಸಂಘ ಮಾಡಿಬಿಟ್ಟು ಲೇಡೀಸ್ನೇ ಕಳಿಸ್ಬಿಡ್ತಾರೆ ಮನೆಯವ್ರಿಗೆ.
ಮತ್ತೆ ಅದನ್ನೇ ಹೇಳಿದ್ದು, ಲೇಡೀಸ್ ಅವರು ಹುಷಾರಾಗಿ ದೂರದಲ್ಲಿ ನಿಲ್ಲಿಸಿ ಮಾತಾಡಿ.
ಹ್ಞೂ. ಇವತ್ತು ಮಧ್ಯಾಹ್ನ ಬಂದವ್ರು ಇವ್ರು ಯಾವಾಗ ಗೊತ್ತಾ ಮಾಡೋದು, ನೈಟು ಏಳು ಗಂಟೆ ಎಂಟು ಗಂಟೆ ಸಂಘ ಮಾಡೋದು ಲೇಡೀಸು ಕುತ್ಕೊಂಡು.
ಹ್ಞೂ ಹಾಂ
ಇವತ್ತೆಲ್ಲ ಬಂದರು ಅಂದ್ಬಿಟ್ಟು ನಾನು ಕೇ ಪ್ರಶ್ನೆ ಮಾಡಿ ಕೇಳಿದ್ದೀನಿ.
ಹ್ಞೂ ಮನೆ ಒಳಗಡೆ ಸೇರಿಸ್ಬೇಡಿ, ಮನೆ ಒಳಗಡೆ ಅವಕಾಶ ಇಲ್ಲ, ಸರಿನಾ?
ಹಾಂ ಹಾಂ ಹಾಂ.
ಏನಾದ್ರು ತಪ್ಪಾಗಿದ್ರೆ, ನೀವು ಮೋಸ ಆಗಿದ್ರೆ ನಿಮ್ಮನ್ನ ಎಳ್ಕೊಂಡು ಕೋರ್ಟ್ಗೆ ಹೋಗ್ಲಿ ಅಷ್ಟೇ. ನೀನು ಇನ್ನೇನಿದೆಯಪ್ಪ, ಮುಗೀತಲ್ವಾ?
ಅದೇ ಅಷ್ಟೇ.
ಆಯ್ತು. ನಿಮ್ಮ ಮಂಡ್ಯದ ಸುಮಾರು ಜನಕ್ಕೆ ಮೋಸ ಆಗಿದ್ದಿಲ್ಲ, ಅವ್ರ ನಂಬರ್ಗಳು ಕೊಡಿ ಅಂದರೆ ನಾನು ಕೊಡ್ತೀನಿ. ನೀವು ನಿಮ್ಮ ಸಂಘದವರೇ ಮಾತಾಡಿ ಹೋಗಿ, ಅಮ್ಮ ನಿಂಗೆ ಏನಾಯಿತು, ಏನು ತೊಂದರೆ ಆಯಿತು, ಎಲ್ಲಿ ಮೋಸ ಆಗಿದೆ ಧರ್ಮಸ್ಥಳ ಸಂಘ, ಯಾಕೆ ನೀವು ಸುಳ್ಳು ಹೇಳ್ತೀರಾ ಅಂತ ನೀವು ಹೋಗಿ ಮಾತಾಡಿ.
ಹೌದು ಹೌದು ಸರ್, ನಮ್ಮದು.
ನಿಮ್ಮ ಮಂಡ್ಯದವ್ರದ್ದೇ ಕೊಡ್ತೀನಿ, ನಾನು ಸುಳ್ಳು ಹೇಳ್ತಿಲ್ವಲ್ಲ.
ಹ್ಞೂ.
ಅಷ್ಟೇನೆ. ಹಾಂ,
ಅದಕ್ಕೆ ಅವರು ನಾವು ಮಾಡ್ತೀನಿ ಬರೀ ಕೇಳ್ಕೊಂಬಂದು ನಿಮ್ಮ news ನಿಮಗೆ ಅವ್ನು ಯಾವನೋ ಹೇಳ್ತಾನೆ ಅಂತ ಅಂದ್ಬಿಟ್ಟು ಕೇಳ್ತಿರಲ್ಲ ಅಂತ ಅಂದಿದ್ದಕ್ಕೆ ನನಗೆ ಅದಕ್ಕೆ ನಾನು ನಿಮ್ಗೆ ಮಾಡಿದ್ದು, ಹಿಂಗೆ ಯಾಕೆ ಬೈತಾವನೆ ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ನಿಮ್ಗೆ ಮಾಡಿದ್ದು.
ನೋಡಿ, ಅವ್ನು ನನ್ಗೆ ಯಾಕೆ ಬೈತಾನೆ ರೀ? ಅವನ್ನ ಬೈದ್ರೆ ನಿಮಗೆ ರೀ. ನಾನು ನಿಮ್ಮ ಪ್ರಶ್ನೆ ತಾನೇ ಕೇಳಿದ್ದು.
ಹಾಂ ಹೌದು, ಹ್ಞೂ ಹೌದು.
ಅವ್ನು ನಮ್ಮನ್ನ ಅಕ್ಕನಾದ ಅದು ನಿಮ್ಗಾಗತ್ತೆ, ನನ್ಗಾಗಲ್ಲ ಅದು.
ಹಾಂ, ಅವ್ರು ಯಾರೋ ಹೇಳ್ದ ಅಂತ ನಾ ಹಂಗೆಲ್ಲ ಬೈಯಕ್ಕೆ ಹೋಗಿಲ್ಲ ಅವರು.
ನನಗೆ ಬೈಯೋದಿಲ್ಲ ಅದು.
ಅವ್ನು ಯಾರೋ ಹೇಳ್ದ ಅಂತ ಇವ್ರು ಕೇಳ್ಬಿಟ್ರಂತೆ ಅಂತ ಅಂದ್ರಲ್ಲ, ಅದಕ್ಕೆ ನಿಮ್ಗೆ ಮಾಡಿದೆ.
ಅಲ್ಲ, ಹೇಳಿ ಹೇಳಿದ್ದು ಇಲ್ಲ ಅಲ್ಲ, ಹಂಗೂ ಬೈದಿದ್ರೆ ಬಿಡಿ, ಇರಲಿ.
ಹ್ಞೂ
ಅವ್ನು ಯಾವನೋ ಅದು ಏನಾರು ಅನ್ಕೊಳ್ಳಿ. ಅವ್ರು ಏನೇ ಬೈದೋದು ನಿಮ್ಗಾಗೋದು, ನನ್ಗೇನೂ ಆಗಲ್ಲ. ಯಾಕೆ ನಾನು ಪ್ರಶ್ನೆಗಳು ಮಾಡಿ ಕೇಳ್ತಾ ಇದ್ದೀನಿ.
ಹೌದು ಸರ್, ನಿಮ್ಗೆ ನೀವು ಬರೀ ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ ಅಷ್ಟೇ, ಒಳ್ಳೆ ಒಳ್ಳೇದು ಹೇಳ್ಕೊಡ್ತಾ ಇದ್ದೀರಾ.
ಮತ್ತೆ ನನ್ನನ್ನು ನನ್ನನ್ನು ಸರಿ ಇಲ್ಲ ಅಂದ್ರೆ ನೀವು ಸರಿ ಇಲ್ಲ ಅಂತ ಅರ್ಥ.
ಹೌದು, ಎಲ್ರಿಗೂ ಗೊತ್ತಾಗಲಿ ಅಂತ.
ಅಂದರೆ ಅವರು ನೀವು ಮಿಸ್ಗೈಡ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ.
ಹೌದು, ಮಾಡೋರು ಬಿಡಿ ಸರ್ ಅವರು. ಯಾವ ಯಾವ ಓಡೋದ್ರು ಈಗ ಈಗ ತಾನೇ ಒಂಟೆ ಹೋದ್ರು ಅವರು. ಅವ್ರದ್ದು ವೀಡಿಯೋ ಮಾಡಿ, ಅವ್ರದ್ದೊಂದು ಅವ್ನ್ದು ವೀಡಿಯೋ ಮಾಡಿದ್ದೀನಿ, ಕಳಿಸಿ ನೋಡ್ತೀನಿ ನೋಡಿ ಸರ್ ವಾಟ್ಸಪ್ಪಲ್ಲಿ.
ಹ್ಞೂ, ಕಳಿಸಿ ಕಳಿಸಿ.
Okay sir, thank you sir, ಮಾಡ್ತೀನಿ ಸರ್ ನಾನು ನಿಮಗೆ.
ಓಕೆ ಮೋಹನ್ ಅವರೇ.
ಓಕೆ.